ಕಳೆದ ವಾರ ಹದಿನೇಳನೇ ತಾರೀಕು ಗೋಕಾಕ್ ಶಹರ್ ಪೊಲೀಸ್ ಠಾಣೆಯಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೆ ಮೋಸ ಮಾಡಿರ್ತಕ್ಕಂಥ ಹದಿನಾಲ್ಕು ಜನರ ಮೇಲೆ ಒಂದು ಫ್ರಾಡ್ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಹದಿನಾಲ್ಕು ಜನರು ಆರೋಪಿತರು. ಅದರಲ್ಲಿ ಅಕ್ಯೂಸ್ ನಂಬರ್ ಒಂದರಿಂದ ಐದು ಇವರು ಬ್ಯಾಂಕಿನ ಉದ್ಯೋಗಿಗಳು. ಅಕ್ಯೂಸ್ ನಂಬರ್ ಒನ್ ಸಾಗರ್, ಈತನು ಮುಖ್ಯ ಆರೋಪಿ. ಇವನೇ ಅದನ್ನ ಪೂರ್ತಿಯಾಗಿ ಪ್ಲಾನ್ ಮಾಡಿ ಮಾಡಿರ್ತಕ್ಕಂಥದ್ದು ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಅಂಶ. ಸಾಗರ್ ಇವನು ಅಕ್ಯೂಸ್ ನಂಬರ್ ಮೂರು, ಅವನು ಕೂಡ ಬ್ಯಾಂಕ್ ಎಂಪ್ಲಾಯಿ. ಇದರ ಜೊತೆಗೆ ಅಕ್ಯೂಸ್ ನಂಬರ್ ಆರರಿಂದ ಹದಿನಾಲ್ಕು ಇವರು ಹನ್ನೊಂದು ಜನ ಬ್ಯಾಂಕಿನಲ್ಲಿ ಸುಮಾರು ಆರು ಕೋಟಿ ತೊಂಬತ್ತೇಳು ಲಕ್ಷ ಠೇವಣಿಯನ್ನು ಇಡ್ತಾರೆ, ಫಿಕ್ಸ್ಡ್ ಡಿಪಾಸಿಟ್, ನಿಶ್ಚಿತ ಠೇವಣಿ. ಅದನ್ನ ಇವರು ಮೂಲ ಆಧಾರವಾಗಿಟ್ಕೊಂಡು ಸುಮಾರು ಎಂಬತ್ತೊಂದು ಕೋಟಿ ಲೋನ್ ತಗೊಳ್ತಾರೆ ಬೇರೆ ಬೇರೆಯವರ ಹೆಸರಲ್ಲಿ. ಅದರಲ್ಲಿ A one to A five ಪೂರ್ತಿ ಶಾಮೀಲಾಗಿದ್ರು. ಹಾಗಾಗಿ ಅವ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕಳೆದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೂ ಆದಂತ ಒಂದು ಪ್ರಕರಣ. ಈ ಆ- ಅದಕ್ಕಾಗಿಯೇ ನಾವು I P C ಸೆಕ್ಷನ್ಗಳನ್ನ ನಮ್ಮ ಪ್ರಕರಣದಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಬಿ ಎನ್ ಎಸ್, ಭಾರತೀಯ ಹೊಸ ಏನು ಕಾನೂನುಗಳು ಬಂದು, ಕ್ರಿಮಿನಲ್ ಕಾನೂನುಗಳು, ಅದು ಜುಲೈ ಒಂದರಿಂದ ಅಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇದು I P C section ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಈ ಬ್ಯಾಂಕಿಂದು ಸುಮಾರು ಈ ನಡುವೆ ನಾಲ್ಕು ಬಾರಿ ಆಡಿಟ್ ಆಗಿದೆ ಈ ಹಗರಣ ಶುರು ಆದಾಗಿಂದ. ಆದಾಗ್ಯೂ ಕೂಡ ಯಾವ ಆಡಿಟ್ ರಿಪೋರ್ಟ್ ಅಲ್ಲಿ ಕೂಡ ಈ ಒಂದು ಅಂಶ ಯಾರು ಕೂಡ ಕಂಡುಹಿಡಿಲಿಕ್ಕೆ ಆಗಿರಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಬ್ಯಾಂಕಿನ ಉದ್ಯೋಗಿಗಳೇ ಇದರಲ್ಲಿ ಭಾಗಿದಾರರಾಗಿರೋದ್ರಿಂದ ಆಡಿಟ್ ಟೈಮಲ್ಲಿ ಬಂದಿರತಕ್ಕಂತ ಅಧಿಕಾರಿಗಳಿಗೆ ಇವರು ಎಕ್ಸೆಲ್ ಶೀಟ್ಗಳನ್ನ ಮರೆಮಾಚಿ ತಿದ್ದುಪಡಿ ಮಾಡಿ ಕೊಡ್ತಾ ಇದ್ರು. ಹಾಗಾಗಿ ಇವರಿಗೆ ಗೊತ್ತಾಗಿಲ್ಲ, ಆಡಿಟ್ ರಿಪೋರ್ಟ್ ಆಡಿಟ್ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಆಫೀಸರ್ಸಿಗೆ.
ಈ ಪ್ರಕರಣದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬ್ಯಾಂಕಿನ ಅಧಿಕಾರಿಗಳ ಜೊತೆ, ಈಗಿರ್ತಕ್ಕಂಥ ಬ್ಯಾಂಕಿನ ಅಧಿಕಾರಿಗಳ ಜೊತೆ ಒಳ್ಳೆ ಕೆಲಸ ಮಾಡಿ ಸುಮಾರು ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಇಲ್ಲಿವರೆಗೂ ಐಡೆಂಟಿಫೈ ಮಾಡಿದ್ದಾರೆ. ಆರೋಪಿಗಳು ಬೇರೆ ಬೇರೆಯವರ ಹೆಸರಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದನ್ನ. ಈ ನೂರ ಹನ್ನೆರಡು ಪ್ರಾಪರ್ಟಿಗಳ ಆ, ಒಟ್ಟು ಸರ್ಕಾರಿ ಮೌಲ್ಯ ಹದಿಮೂರು ಕೋಟಿ ಎಂಬತ್ತು ಲಕ್ಷ ಇದೆ ಈ ಗೌರ್ಮೆಂಟ್ ವ್ಯಾಲ್ಯೂಯೇಷನ್. ಬಟ್ ನಾವು ಈಗಾಗಲೇ ಸಬ್ ರಿಜಿಸ್ಟ್ರಾರು ಮತ್ತೆ ಇವ್ರ ಹತ್ರ ಮತ್ತೆ ಲೋಕಲ್ ಇದರಲ್ಲಿ ವೆರಿಫೈ ಮಾಡಲಾಗಿ ಮಾರ್ಕೆಟ್ನ ಮೌಲ್ಯ ಐವತ್ತು ಕೋಟಿ ಇದೆ. ಈ ಎಲ್ಲಾ ಪ್ರಾಪರ್ಟಿಗಳನ್ನು ಕೂಡ ನಾವು ಇಡೀ ರಾಜ್ಯದಲ್ಲಿ ಬಾ- ಬಹುಶಃ ಪ್ರಥಮ ಬಾರಿಗೆ ಈ ಹೊಸ ಕಾನೂನು ಏನ್ ಬಂದಿದೆಯಲ್ಲ, B N S S section ನೂರ ಏಳರ ಅಡಿಯಲ್ಲಿ ಒಬ್ಬ ತನಿಖಾಧಿಕಾರಿ ಎಸ್ ಪಿ ಅವರ ವಿಶೇಷ ಪರ್ಮಿಷನ್ ಪಡೆದು ಕೋರ್ಟ್ನಲ್ಲಿ ಏನು ಈ ಹಗರಣಗಳು ಅಥವಾ ಯಾವ್ದಾದ್ರು ಕ್ರೈಮ್ ಅಲ್ಲಿ ಅದನ್ನ ಕ್ರೈಮ್ನ ಪ್ರೊಸೀಡಿಂಗ್ಸ್ ಇಂದ ಏನಾದ್ರು ಪ್ರಾಪರ್ಟಿ ಖರೀದಿ ಮಾಡಿದ್ರೆ ಅಟ್ಯಾಚ್ಮೆಂಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನ ನಾವು ಪ್ರಥಮ ಬಾರಿಗೆ ಉಪಯೋಗ ಮಾಡಿಕೊಂಡು ಕೋರ್ಟಿಗೆ ಮನವಿಯನ್ನ ಸಲ್ಲಿಸಿದೀವಿ. ಇದರಲ್ಲಿ ಈ ಎಲ್ಲ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಈ ಪ್ರಕರಣದ ಪ್ರಕರಣದ ಅಲ್ಲಿ ಉಪಯೋಗ ಆಗಿ ಸಾರಿ ಪ್ರಕರಣದಲ್ಲಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಹಣದಿಂದ ಖರೀದಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದನ್ನೆಲ್ಲವನ್ನು ಅಟ್ಯಾಚ್ ಮಾಡಬೇಕು ಅನ್ನುವಂಥದ್ದು. ಈಗ ನೀವು ಕೇಳಬಹುದು, ಆ, ಕಾನೂನು I P C ಅಂತ ಹೇಳ್ತೀರಿ, ಬಟ್ ಬಿ ಎನ್ ಎಸ್ ನ ಉಪಯೋಗ ಮಾಡ್ಕೋತೀರಿ ಅಂತ ಹೇಳಿ. ಈ ಬಿ ಎನ್ ಎಸ್ ಎಸ್ ಏನಿದೆ, ಸಿ ಆರ್ ಪಿ ಸಿ ಅನ್ನ ರಿಪ್ಲೇಸ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಬದಲಿಗೆ ಇದು ಆ, ಬಂದಿರತಕ್ಕಂಥದ್ದು. ನಾವು I P C section ಅನ್ನ ಉಪಯೋಗ ಮಾಡಿದ್ರು ಕೂಡ ಜುಲೈ ಒಂದರ ನಂತರ ಆಗ್- ಆ, ಎಲ್ಲಾ ಪ್ರಕ್ರಿಯೆಗಳಲ್ಲೂ ಕೂಡ ನಾವು ಬಿ ಎನ್ ಎಸ್ ಎಸ್ ನ ಅಡಿಯಲ್ಲಿ ನಾವು ಪ್ರಕ್ರಿಯೆಗಳನ್ನ ಅಳವಡಿಸ್ಕೊಡ್ಬೇಕು ಅನ್ನೋಂಥದ್ದು ಸರ್ಕಾರದಿಂದ ಮತ್ತೆ ಮಾನ್ಯ ನ್ಯಾಯಾಲಯದಿಂದ ಕೂಡ ಒಂದು ಸರ್ಕ್ಯುಲರ್ ಬಂದಿತ್ತು. ಹಾಗಾಗಿ I P C ಪ್ರಕರಣ ಆದ್ರೂ ಕೂಡ ಇದರಲ್ಲಿ ನಾವು ಬಿ ಎನ್ ಎಸ್ ಎಸ್ ನ ಸೆಕ್ಷನ್ ನೂರ ಏಳು ಉಪಯೋಗ ಮಾಡಿಕೊಂಡು ಈ ಎಲ್ಲ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಅಟ್ಯಾಚ್ಮೆಂಟ್ ಮಾಡುವ ಪ್ರೊಸೆಸ್ ನಲ್ಲಿ ಇದ್ದೇವೆ. ಮತ್ತೆ ಕಳೆದ ಹತ್ತೊಂಬತ್ತನೇ ತಾರೀಕು ನಾನು ಅಲ್ಲಿ ಹೋದಾಗ ಕೂಡ ಸಾಕಷ್ಟು ಜನರು ಏನು ಅಲ್ಲಿ ಠೇವಣಿದಾರರು ಆ, ದುಡ್ಡು ಇಟ್ಕೊಂಡಿದ್ದವರು, ಅವರಿಗೂ ಮಾತಾಡ್ಸಿದ್ದೀವಿ. ಅವರಿಗೆ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ ಮತ್ತೆ ಸೂಚ್ಯವಾಗಿ ಕೂಡ ಹೇಳಿದ್ದೀವಿ, ನೀವು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದ್ರಿಂದ ಉಪಯೋಗ ಇಲ್ಲ, ಕಾನೂನು ಕೈಗೆತ್ತಿಕೊಳ್ಬಾರ್ದು. ಅದ್ರ ಬದಲಿಗೆ ಅವರು ನಮ್ಮ ಜೊತೆ ಸೇರ್ಕೊಂಡು ಈ ಆರೋಪಿಗಳ ಪ್ರಾಪರ್ಟಿಗಳನ್ನ ಹುಡುಕ್ಲಿಕ್ಕೆ, ಪತ್ತೆ ಹಚ್ಚಲಿಕ್ಕೆ ಸಹಕಾರ ನೀಡಬೇಕಂತ. ಸೊ ಅವರ ಸಹಕಾರದಿಂದನೇ ನಾವು ಈಗ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಐಡೆಂಟಿಫೈ ಮಾಡಿ ಆ, ಮಾಡಿರ್ತಕ್ಕಂಥದ್ದು. ನಮ್ಮ ಗೋಕಾಕ್ ಪೊಲೀಸರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆ, ಬ್ಯಾಂಕಿನ ನಿರ್ದೇಶಕರ ಮಂಡಳಿ ಮತ್ತೆ ಚೇರ್ಮನ್ ವಿಚಾರಣೆ ಮಾಡಿದಾಗ, ಈ ಠೇವಣಿದಾರರಿಗೆ ಹೇಗೆ ದುಡ್ಡು ಹಿಂದಿಸ್ತೀರಿ ಅಂತ ವಿಚಾರಣೆ ಮಾಡಿದಾಗ ಕಂಡು ಬಂದಂತ ಅಂಶ ಏನಂತಂದ್ರೆ, ಅವರು ಈಗಾಗಲೇ ಅವರ ಠೇವಣಿದಾರ ಒಟ್ಟು ಸುಮಾರು ಮೂರ್ ಸಾವಿರ ಜನರು ಇದ್ದಾರೆ. ಅದರಲ್ಲಿ ಇವರು ಬ್ಯಾಂಕಿನ ವತಿಯಿಂದ ಸುಮಾರು ನಲವತ್ತೈದು ಕೋಟಿಯಷ್ಟು ಬೇರೆ ಬೇರೆ ಜನರಿಗೆ ಲೋನ್ ಅನ್ನ ಕೊಟ್ಟಿದ್ದಾರೆ. ಆ ಲೋನ್ ಕೂಡ ಅವರು ವಾಪಸ್ ತೆಗೆದುಕೊ ಸಾರಿ ಮರಳಿ ಪಡೆಯೋ ಇದರಲ್ಲಿದ್ದಾರೆ, ಪ್ರೊಸೆಸ್ ಅಲ್ಲಿದ್ದಾರೆ. ಅದರಿಂದಲೂ ಕೂಡ ಜನರಿಗೆ ದುಡ್ಡು ವಾಪಸ್ ಸಿಗುತ್ತೆ. ಇದರ ಜೊತೆಗೆ ಇವರು ಆರ್ ಬಿ ಐಯಲ್ಲಿ ಸೇಫ್ ಕಸ್ಟಡಿ ಅಂತ ಹೇಳ್ಬಿಟ್ಟು ಸುಮಾರು ಮೂವತ್ತೆರಡು ಕೋಟಿಯನ್ನ ಇಟ್ಟಿದ್ದಾರೆ ಸೇಫ್ ಕಸ್ಟಡಿ. ಆ ದುಡ್ಡು ಕೂಡ ಸಾರ್ವಜನಿಕರಿಗೆ ಸೇರಿರ್ತಕ್ಕಂಥದ್ದು, ಅಲ್ಲಿ ಯಾರು ಠೇವಣಿ ಇಟ್ಟಿದ್ದಾರೆ ಅವರಿಗೆ ಸೇರಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಆರ್ ಬಿ ಐದು ಒಂದು ಗೈಡ್ಲೈನ್ ಪ್ರಕಾರ ಈ ಅರ್ಬನ್ ಕೋಆಪರೇಟಿವ್ ಬ್ಯಾಂಕು ಮತ್ತೆ ಪ್ರೈವೇಟ್ ಬ್ಯಾಂಕ್ಸ್ ಇವರಿಗೆಲ್ಲರಿಗೂ ಕೂಡ ಪ್ರತಿಯೊಂದು ಬ್ಯಾಂಕು ತನ್ನ ಠೇವಣಿದಾರರ ಮೇಲೆ ಒಂದು ಇನ್ಶೂರೆನ್ಸ್ ಮಾಡಬೇಕು ಅನ್ನೋಂಥದ್ದು ಒಂದು ಕಾನೂನು ತಂದಿದ್ದಾರೆ. ಅದರ ಪ್ರಕಾರ ಈ ಮುಂಚೆ ಪ್ರತಿಯೊಬ್ಬ ಠೇವಣಿದಾರರಿಗೂ ಏನು ಎರಡು ಲಕ್ಷವರೆಗೂ ಕೊಡುವಂತ ಒಂದು ಆ, ಆ, ವ್ಯವಧಾನ ಇತ್ತು, ಅದು ಈಗ ಜಾಸ್ತಿಯಾಗಿ ಐದು ಲಕ್ಷದವರೆಗೂ ರೇಸ್ ಮಾಡಿದ್ದಾರೆ. ಈಗಾಗಲೇ ಆರ್ ಬಿ ಐನವರಿಗೂ ಕೂಡ ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ತಲುಪಿಸಿ ಅಲ್ಲಿ ಠೇವಣಿದಾರರಿಗೆ ಅನುಕೂಲ ಆಗುವ ಹಾಗೆ ಈ ಇನ್ಶೂರೆನ್ಸ್ ಅಮೌಂಟ್ ಬರ್ಲಿಕ್ಕೂ ಕೂಡ ಕ್ರಮವನ್ನ ಬ್ಯಾಂಕ್ನವರಿಗೆ ತಗೊಳ್ಳಿಕ್ಕೆ ಹೇಳಿದ್ವಿ. ಅವರು ಅದನ್ನ ಶುರು ಕೂಡ ಮಾಡಿದ್ದಾರೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನಾವು ಆ, ಠೇವಣಿದಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಆ, ನಮ್ಮ ರಾಜ್ಯ ಸರ್ಕಾರದ ನಿರ್ದೇಶನದ ಪ್ರಕಾರ ಯಾವುದೇ ಹತ್ತು ಕೋಟಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೋಸ ವಂಚನೆ ಪ್ರಕರಣಗಳು, ಫೈನಾನ್ಷಿಯಲ್ ಫ್ರಾಡ್ಸ್ ತಕ್ಷಣ ನಾವು ಸಿ ಐ ಡಿಗೆ ಟ್ರಾನ್ಸ್ಫರ್ ಮಾಡಬೇಕು ನಮ್ಮ ಸರ್ಕ್ಯುಲರ್ ಪ್ರಕಾರ. ಹಾಗಾಗಿ ನಾವು ಈಗಾಗಲೇ ಸಿ ಐ ಡಿ ಅವರಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮ್ಮ ಹೆಡ್ ಆಫೀಸ್ಗೆ ಪತ್ರವ್ಯವಹಾರವನ್ನು ನಡೆಸಿದ್ದೀವಿ. ನಮ್ಮ ಪೊಲೀಸ್ ಕಡೆಯಿಂದ ಏನೇನು ಕ್ರಮ ಆಗ್ಬೇಕು ಅದೆಲ್ಲವನ್ನು ಕೂಡ ನಾವು ಚಾಚು ತಪ್ಪದೆ ನೀಟಾಗಿ ಮಾಡ್ತಾ ಇದ್ವಿ.
ಈಗ ಸಾಮಾನ್ಯ ಎಂಪ್ಲಾಯಿಗಳಿದ್ರು ಇವ್ರ ಹತ್ರ ಆರು ಕೋಟಿ ಹೆಂಗ್ ಬಂತು?
ಸುಮಾರು ಹನ್ನೊಂದು ಜನ ಆ, ಇಟ್ಟಿರ್ತಕ್ಕಂಥದ್ದು ಏನು ಠೇವಣಿ. ಒಬ್ಬರೇ ಅಲ್ಲ, ಆರು ಕೋಟಿ ತೊಂಬತ್ತೇಳು ಲಕ್ಷ ಏನು ಮೇನು ಎ ಒನ್ ಆರೋಪಿ ಇದ್ದಾನೆ, ಅವನು ಪ್ಯೂನ್ ಇರುವಂಥದ್ದು ತಾವು ಹೇಳಿರೋದು ಸರಿ ಇದೆ. ಅವನು ತನ್ನ ಆಸ್ತಿ ಗಿಸ್ತಿ ಸ್ವಲ್ಪ ಅಡ ಇಟ್ಟು ಬೇರೆ ಕಡೆಯಿಂದ ದುಡ್ಡು ತಗೊಂಡ್ಬಂದು ಅದನ್ನ ಇಲ್ಲಿ ಆ, ಬರೀ ಅವನ ರಿಲೇಟಿವ್ ಅಷ್ಟೇ ಅಲ್ಲ, ಅವನ ಫ್ರೆಂಡ್ಸ್ಗಳಿಗೂ ಕೂಡ ಸೇರಿಸಿ ಇದು ಠೇವಣಿಯನ್ನ ಇಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅದನ್ನು ನಾವು ಆ, ವಿಚಾರಣೆ ಮಾಡ್ತಾ ಇದ್ದೀವಿ. ಇನ್ನು ಆರೋಪಿಗಳು ನಮ್ಮ ಕೈಗೆ ಸಿಗ್ಬೇಕು. ಆರೋಪಿಗಳು ಸದ್ಯಕ್ಕೆ ತಲೆ ಮರೆಸ್ಕೊಂಡಿದ್ದಾರೆ. ನಮ್ಮ ಗಮನ ಸದ್ಯಕ್ಕೆ ಇದ್ದದ್ದು ಫಸ್ಟ್ ಅವರು ಇರ್ತಕ್ಕಂಥ ಆರೋಪಿಗಳ ಪ್ರಾಪರ್ಟಿ ಅಟ್ಯಾಚ್ಮೆಂಟ್, ಅದನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಮಗೆ ಮೇಲ್ನೋಟಕ್ಕೆ ಹೇಳಬೇಕು ಅಂತಂದ್ರೆ, ಆ, ಗೋಕಾಕ್ ತಾಲೂಕಲ್ಲಿ ಆರೋಪಿ ನಂಬರ್ ಒಬ್ಬ ಆರೋಪಿ ಒನ್ ಈತನ ಇಪ್ಪತ್ತು ಆಸ್ತಿಗಳಿದ್ದಾವೆ ಗೋಕಾಕ್ ತಾಲೂಕಲ್ಲಿ.
ಅಂದ್ರೆ ಆಮೇಲೆ ತಗೊಂಡಿದ್ದು Initially had after getting the loans.
ಹೌದು. After getting the loans. ಇವೆಲ್ಲ ಮೇಲ್ನೋಟಕ್ಕೆ ನಮಗೆ ಆ ತರ ಕಂಡು ಬಂದಿದೆ.
ಆಮೇಲೆ on what basis given the loans ಅಂತ ಹೇಳಿ ಆರು ಆರು ಜನ ಅಕ್ಯೂಸ್ಡ್ ಇದ್ದಾರೆ.
ಹಾ.
So you need to have some sources of income. ಈಗ ಕೋಟಿ ನಾ ಕೇಳಿದ್ರೆ ನಂಗೆ ಕೊಡಂಗಿಲ್ಲ.
ಅಲ್ಲ, ಅದೇ. ಈಗ ನಾವು ಒಂದ್ ಕೋಟಿ ನಾವು ಅಲ್ಲಿ ಎಫ್ ಡಿ ಇಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ. ಆ ಒಂದ್ ಕೋಟಿ ಮೇಲೆ ಮೂರ್ ಕೋಟಿವರೆಗೂ ಸಾಮಾನ್ಯವಾಗಿ ಸಾಲ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ.
So seventy
F D itself becomes Aadhaar types, guarantee type, thirty twenty five to thirty percent ಆಧಾರ ಅಂತ ಅನ್ಕೊಂಡು ಕೊಡಬಹುದು.
guarantee.
ಇಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಇರೋ ಎಫ್ ಡಿಗಳನ್ನೇ ಅದ್ರ ಮೇಲೆ ಆಲ್ರೆಡಿ ಲೋನ್ ತಗೊಂಡಿದ್ರು ಕೂಡ, since bank employees themselves are involved, ಅವ್ರು ಅದನ್ನ ಮರೆಮಾಚಿ ಬೇರೆ ಬೇರೆಯವ್ರಿಗೆ ಹೆಸರು ಕೊಟ್ಕೊಂಡು ಲೋನ್ ಕೊಟ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಇದು ಆ, ಮರೆಮಾಚಲಿಕ್ಕೆ ಅವರಿಗೆ ಅವಕಾಶ ಆಗಿದೆ.
ಪ್ರಾಪರ್ಟಿ ಅಟ್ಯಾಚ್ ಆಗಿದ ನಂತರ ಮುಂದಿನ ಪ್ರೊಸೀಜರ್ ಏನಾಗ್ತದೆ ಸರ್?
ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಆದ್ಮೇಲೆ ಈಗ ಮುಂಚೆ ತಮಗೆ ಸಿ ಐ ಡಿ ಅವರು ಏನ್ ತಗೋಬಹುದು ಅಂದ್ರೆ, ಒಂದು ಅವರು K P I D act ಅನ್ನ ಇನ್ವೋಕ್ ಮಾಡ್ಬೋದು. ಆಮೇಲೆ ಸರ್ಕಾರದ ವತಿಯಿಂದ ಆ, ಒಬ್ರು ಅಸಿಸ್ಟೆಂಟ್ ಕಮಿಷನರ್ ಆಫೀಸರ್ ಅಥವಾ ಅದಕ್ಕಿಂತ ಮೇಲೆ ಆ, ದರ್ಜೆ ಅಧಿಕಾರಿಗೆ ಕಾಂಪಿಟೆಂಟ್ ಅಥಾರಿಟಿ ಅಂತ ನೇಮಕ ಮಾಡ್ಬೋದು. ಅವರು ಈ ಪ್ರಾಪರ್ಟಿಗಳನ್ನ ಅಟ್ಯಾಚ್ ಮಾಡಿಕೊಂಡು ಅದನ್ನ ಡಿಸ್ಪೋಸಲ್ ಮಾಡಿ ನಮ್ಮ I M A ಕೇಸಲ್ಲಿ ಯಾವ ರೀತಿ ಮಾಡೋದು ಆ ರೀತಿ ಮಾಡ್ಬೋದು. ಬಟ್ ಮುಂಚೆ ಬಿ ಎನ್ ಎಸ್ ಎಸ್ ಬರೋಕ್ಕಿಂತ ಮುಂಚೆ ನಮಗೆ ಪೊಲೀಸರಿಗೆ ಡೈರೆಕ್ಟ್ ಅಟ್ಯಾಚ್ಮೆಂಟ್ ಮಾಡ್ಲಿಕ್ಕೆ ಅಧಿಕಾರ ಇರಲಿಲ್ಲ. ಅದನ್ನ ಈ ಸತಿ ನಾವು ಮಾಡಿರೋದ್ರಿಂದ ಈ ಸರ್ಕಾರ ಕಾಂಪಿಟೆಂಟ್ ಅಥಾರಿಟಿಗಿಂದ ನೇಮಕ ಮಾಡಿಬಿಟ್ಟು ಅವರು ಅದನ್ನ ವಶಕ್ಕೆ ಪಡೆದುಕೊಳ್ಳೋದ್ರ ನಡುವೆ ಇವರು ಪ್ರಾಪರ್ಟಿ ಸಾಕಷ್ಟು ಡಿಸ್ಪೋಸ್ ಮಾಡುವ ಅವಕಾಶ ಇರ್ತಿತ್ತು. ಅದು ಈಗ ಆಗ್ಲಿಕ್ಕೆ ಸಾಧ್ಯ.
ಇದು B N B N S ಬಂದ ನಂತರ.
Sangolli Rayanna Cooperative Bank, sir.
ಅದರಲ್ಲಿ ಹಂಗೆ ಆಗಿದ್ದು.
Uh, so what happened, they seized almost uh, hundred and nine properties, I think. It was some ten years ago. ಈಗ ಟೆನ್ ಪರ್ಸೆಂಟ್ ಜನಕ್ಕೂ.
Deposits.
Next, ಇಲ್ಲ, ಒಂದು ಗೋಕಾಕ್ ತಾಲೂಕಲ್ಲಿ ಹದಿನೆಂಟು ಹನ್ನೊಂದು ಇಪ್ಪತ್ತೊಂಬತ್ತು ಪ್ಲಸ್ ಇಪ್ಪತ್ತು
Forty nine.
Forty nine property in Gokak taluk alone.
All property commercial.
ಇಲ್ಲ ಇಲ್ಲ, not necessary.
Even mortgage? Property mortgage, sir?
Sorry, no, not as of now.
Sir, R B I rule ಏನಂತ sir? R B I rule ಏನು?
ನಾವು ಬೇರೆಯವ್ರ ಬಗ್ಗೆ ನಾವು ಏನ್ ಕಮೆಂಟ್
ಇಲ್ಲ, ಅಂದ್ರೆ ಅವರು ಇಂಟಿಮೇಷನ್ ಬಂದ ವಿಸಿಟ್ ಮಾಡಿದಾರಲ್ಲ.
ಅಲ್ಲ, ಅದೇ ಆಡಿಟ್ ಅಲ್ಲಿ ನಾನು ಹೇಳ್ದೆ, ಅವರು ಆಡಿಟ್ ಮಾಡೋದಂತ ಇರುತ್ತೆ.
ಅದ C R B I R B I
ಇಲ್ಲ, ಆರ್ ಬಿ ಐ ಆಡಿಟ್ ಟೀಮ್ ಬಂದಿತ್ತು,
ಅವರು ಬಂದ್ರು.
ಅವರು ಬಂದಿದ್ದು ಮುಂಚೆ
ಅವ್ರದ್ದು
ಆರ್ ಬಿ ಐಗೆ ಆಡಿಟ್ ಮ್ಯಾನಿಪುಲೇಟೆಡ್ ಅಕೌಂಟ್ಸ್ ಕೊಟ್ಟಿದ್ದಾರೆ
ಅವ್ರು ಅವ್ರು ಅವ್ರು
ಅಕೌಂಟ್ಸ್ ಕೊಟ್ಟಿದ್ದಾರೆ,
ಇವ್ರು.
ಅವ್ರು ಬಂದ್ರು ಕೂಡ ಗೊತ್ತಾಗಿಲ್ಲ
ಗೊತ್ತಾಗಿಲ್ಲ.
ಸರ್, ಈಗ ಆರೋಪಿಗಳಲ್ಲಿ ಹಿಡಿಯೋಕೆ ಏನಾದ್ರು ಟೀಮ್ ಮಾಡಿ
ನಾವು ಆಲ್ರೆಡಿ ಈಗ ಏಳು ಟೀಮ್ ಮಾಡಿದೀವಿ. ಆ ಟೀಮ್ಗಳು ಬೇರೆ ಬೇರೆ ಕಡೆ ಹುಡುಕ್ತಾ ಇದಾರೆ ಅವ್ರನ್ನ ಅವ್ರನ್ನ ನಾವು ಸಿಗಿರೋದು.
They cannot uh, release uh, more than one crore and one crore deposit. Basically, it is seventy-five, eighty percent, ninety percent maximum.
ಹಾ,
That too again, you know, with the managers and single G Ms.
okay. No, that's what they have hidden.
Uh, that's what
See, for example, ಆರು ಕೋಟಿ ಮೇಲೆ ಆರು ಕೋಟಿ ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಈ ಆರು ಕೋಟಿ ಮೇಲೆ ಆರು ಕೋಟಿ ತಗೊಂಡಿರೋದನ್ನ ಹೈಡ್ ಮಾಡ್ತಾರೆ. They don't show it on record.
because uh, uh, insiders are involved.
ಹಾ, because they themselves are involved.
Could be big nexus.
ಬೇಲಿ ಎದ್ದು ಹೊಲ ಮೇಯೋದಂತಾರಲ್ಲ ಹಾಗೆ.
It seems to be a very obvious big conspiracy.
Big nexus, big nexus.
ಹಾ, obvious.
Political links ಎಲ್ಲ ಇದಾವಲ್ಲ ಎಲ್ಲ.
ಈ ಮುಂಚೆ
Without knowing, I cannot comment as of now. Only when we get concrete evidence or not.
ಹತ್ತು ವರ್ಷ ಹಿಂದೆ ಬೆಳಗಾವಿನಲ್ಲಿ ಒಂದು ಸೊಸೈಟಿನಲ್ಲಿ ಹಿಂಗೆ ಅಪ- ಅಪಹಾರ ಆಗಿತ್ತು ಸರ್.
ಹಾ,
ಅದರೊಳಗೆ ಆಡಿಟರ್ ನಲ್ಲಿ ಸಿ ಎನ್ ಇನ್ವಾಲ್ವ್ ಇತ್ತು. ಆ ಈ ಪ್ರಕರಣದಲ್ಲಿ ಏನ್ ಸಿ ಎನ್ ಆಡಿಟರ್ ಏನಾದ್ರು ಇನ್ವಾಲ್ವ್ಮೆಂಟ್ ಏನು ಕಾಣ್ತಾ ಇದೆ sir?
okay. Like I told, we will be investigating on all those points.
No, primary, primary
ಎಲ್ಲ ಆಂಗಲ್
ಯಾಕಂದ್ರೆ ತಿದ್ದುಪಡಿ ಮಾಡಿದ್ರೆ ಅಷ್ಟೇ ಇದು ಗೊತ್ತಾಗೋದಿಲ್ಲ, ಹಂಗೆ ಏನಿಲ್ಲ.
investigation.
ಅವ್ರು ಏನ್ ತಿದ್ದುಪಡಿ ಮಾಡಿ ಡಾಕ್ಯುಮೆಂಟ್ ಕೊಟ್ರು ಅವ್ರಿಗೇನಾದ್ರು ಗೊತ್ತಾಗಿರ್ಬೋದು.
ಕರೆಕ್ಟ್.
ಆಡಿಟರ್ ಆಡಿಟ್ ನಲ್ಲಿ ಎಲ್ಲ ಬರ್ತದೆ ಸರ್ ಅದು.
ಅಲ್ಲ, ಈ ಆಡಿಟ್
ನಾಲ್ಕು ಸಲ ಆಡಿಟ್ ಆಗಿದೆ ಅಂತ.
ಅಲ್ಲ, ಈ ಆಡಿಟ್ ಅಲ್ಲಿ ಒಂದು ಆರ್ ಬಿ ಐದಿಂದಾನೇ ಆಗಿದೆ. ಆರ್ ಬಿ ಐದಿಂದ ಆಗಿರೋ ಆಡಿಟ್ ಅಲ್ಲೇ ಸಿಕ್ಕಿಲ್ಲ ಅಂದ್ರೆ ಬೇರೆಯವ್ರ ಬಗ್ಗೆ ನಾವು ಏನೋ ಹೇಳಲಿಕ್ಕೆ
ಅಂದ್ರೆ ಅವ್ರ ಕಡೆಗೂ ಮಣ್ಣು ಹೆಚ್ಚು ಕೆಲಸ ಮಾಡ್ಯಾರ.
ಮಾಡಿಲ್ಲ.
ಸರ್, ಈಗ ಕೆಲವೊಂದ್ ಕಡೆ ಈಗ ಟೆಕ್ನಿಕಲ್ ಆಗಿ ಸಿಸ್ಟಮ್ ಅಲ್ಲೇ ಫುಲ್ ಆಡಿಟ್ ಎಲ್ಲ ಸಿಸ್ಟಮ್ ಅಲ್ಲೇ ನೋಡ್ತಾರೆ.
ಆನ್ಲೈನ್
ಇವ್ರೇನೆಲ್ಲ ಪೇಪರ್ ಒಳಗಡೆ ಮಾಡಿಟ್ಟಿದ್ರ ಆಡಿಟಿಗೆ ಸಿಸ್ಟಮ್ ಸಿಸ್ಟಮ್ ಅಲ್ಲೂ ಮ್ಯಾನಿಪುಲೇಟ್ ಮಾಡಿದ್ದಾರೆ ಇವರು.
ಪೇಪರ್ ಕಮ್ ಸಿಸ್ಟಮ್ ಅಲ್ಲೂ ಕೂಡ ಮ್ಯಾನಿಪುಲೇಟ್ ಮಾಡಿದ್ದಾರೆ. See, this is a very small bank, headquartered at Gokak. ಮತ್ತೆ ಇರೋದೆಷ್ಟು ಟೋಟಲ್ ಬ್ರಾಂಚ್? ಆರೇ ಆರ್ branch. So it is very easy to manipulate. ಎಲ್ಲ ಕಡೆನೂ ಡಾಟಾಬೇಸ್ ಇವ್ರ ಹತ್ರನೇ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಇರುವಂತದ್ದು. ಎರಡೂ ಕಡೆ both in computers as well as ಇದರಲ್ಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ.
ಸರ್. ಹ್ಯಾಂಡ್ ಓವರ್ ಯಾವಾಗ?
ಅದು ಸರ್ಕಾರದಿಂದ ಅದಕ್ಕೆ ಇದು ಆರ್ಡರ್ ಬಂದ ದಿವಸನೇ we are ready. ಇವತ್ತೇ ಬಂದ್ರು ಇವತ್ತು
ಇನ್ನೂ ಒಟ್ಟು ಆರೋಪಿಗಳು ಸಿಕ್ಕಿಲ್ಲ.
ಇಲ್ಲ ಆರೋಪಿಗಳು.
ಇನ್ನ ಸುಳಿವು ಸಿಕ್ಕಿಲ್ಲ ಸರ್.
ಅದೇ ನಾವು ಆಲ್ರೆಡಿ ನಮ್ದು ಏಳು ತಂಡಗಳು ಅದನ್ನ ಹುಡುಕ್ತಾ ಇದ್ದಾರೆ. ಹುಡುಕಿದ ತಕ್ಷಣ.
ಆರೋಪಿ ಸಿದ್ದಪ್ಪಂದು ಇಪ್ಪತ್ತು ಪ್ರಾಪರ್ಟಿ, ಇಪ್ಪತ್ತು ಪ್ಲಸ್ ಅದು ಇಪ್ಪತ್ತಾರು. ದಯಾನಂದ ಶಿವಾಜಿ ಒಂದು ಎಂಟು ಪ್ರಾಪರ್ಟಿ, ವಿಶ್ವನಾಥ್ ಒಂದು ಪ್ರಾಪರ್ಟಿ, ಕಿರಣ್ ಸುಪ್ಲಿ ಒಂದು ಪ್ರಾಪರ್ಟಿ. ಸಿದ್ದಪ್ಪಂದು ಆ, ಚಿಕ್ಕೋಡಿ ತಾಲೂಕಲ್ಲಿ ಒಂಬತ್ತು ಪ್ರಾಪರ್ಟಿ, ಪರ್ಸಪ್ಪಂದು ಎಂಟು ಪ್ರಾಪರ್ಟಿ, ಕಿರಣ್ದು ಚಿಕ್ಕೋಡಿಯಲ್ಲಿ ಆರು ಪ್ರಾಪರ್ಟಿ, ವಿಶ್ವನಾಥದು ಮೂಡಲಗಿಯಲ್ಲಿ ಎರಡು, ಕಿರಣ್ದು ಬೆಳಗಾವಿ ಟೌನಲ್ಲಿ ಎರಡು, ಮತ್ತೆ ಆ, ಆರೋಪಿ ನಂಬರ್ ಒಂದೊಂದು ಹುಬ್ಬಳ್ಳಿಯಲ್ಲಿ ಒಂದು ಪ್ರಾಪರ್ಟಿ. ಇದೊಂದೇ ಪ್ರಾಪರ್ಟಿ ಸುಮಾರು ಏಳು ಕೋಟಿದು ಬೆಲೆ ಬಾಳುತ್ತೆ ಅಂತ ಮಾಹಿತಿ ನಮ್ಗೆ. ಹುಬ್ಬಳ್ಳಿ ಏರ್ಪೋರ್ಟ್ ಪಕ್ಕ ಇದೆ.